ಎಸ್ Prajwal Revanna A Manju ವಿರುದ್ಧ ವಾಗ್ದಾಳಿ ನಡೆಸಿದ್ದನ್ನ ನೋಡಿದ್ರೆ, ಈಗ A Manju ಕೂಡ ಸಿದ್ಧಾಂತ ಪದಕ್ಕೆ ಅರ್ಥವೇ ಗೊತ್ತಿಲ್ಲದಂತ ಹುಡುಗ ಅಂತ ಪ್ರಜ್ವಲ್ ರೇವಣ್ಣ ಅವರಿಗೆ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಆ ಹುಡುಗ ಗೊತ್ತಿಲ್ಲದೆ ಏನೇನೋ ಮಾತನಾಡ್ತಾನೆ, ತಿಳುವಳಿಕೆ ಕಮ್ಮಿ ಅಂತ ಕೂಡ A Manju ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ತಿಳುವಳಿಕೆ ಇಲ್ಲ, ಸೂಟ್ ಕೇಸ್ ತಗೊಂಡು ಸೀಟ್ ಕೊಡ್ತಾರೆ ಅಂದಿದ್ದು ನಾನಾ ಅವರ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಅವರು ಮುಸ್ಲಿಮರ ಮನೆಗೆ ಹೋಗಿ ಈಗ ಹೋಗ್ತಿದ್ದಾರೆ. ನಾನು ಅಲ್ಪಸಂಖ್ಯಾತರ ಜೊತೆ ರಾಜಕೀಯ ಮಾಡಿದವನು, ದಲಿತರ ಜೊತೆಗೆ ರಾಜಕೀಯ ರಾಜಕೀಯವನ್ನು ಮಾಡಿದವನು. ಪ್ರಜ್ವಲ್ ಹೇಳಿಕೆಗೆ A Manju ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ A Manju ಏನ್ ಹೇಳಿದ್ರು, ಅದಕ್ಕೆ ಪ್ರಜ್ವಲ್ ರೇವಣ್ಣ ಯಾವ ರೀತಿಯಾಗಿ ರಿಯಾಕ್ಷನ್ ಅನ್ನ ಕೊಟ್ಟರು, ಬನ್ನಿ ನೋಡೋಣ.
ಸಿದ್ಧಾಂತ ಅನ್ನೋದು ಅದು ಪದಕ್ಕೆ ಅರ್ಥ ಗೊತ್ತಿಲ್ಲದೆ ಇರ್ತಕ್ಕಂಥ ಹುಡುಗ. ಆ ಸಿದ್ಧಾಂತ ಅನ್ನೋದು ಗೊತ್ತಿದ್ರೆ ಅಯ್ಯೋ ನಮ್ಮ ಪಾರ್ಟಿನಲ್ಲಿ ಸೂಟ್ ಕೇಸ್ ತಗೊಂಡು ಸೀಟ್ ಸೀಟ್ ಕೊಡ್ತಾರೆ ಅಂತ ಹೇಳಿದವ್ರು ನಾನಲ್ವಲ್ಲ. ಆ ಹುಡುಗನಿಗೆ ಗೊತ್ತಿಲ್ಲದಲ್ಲೇ ಮಾತಾಡ್ತಾರೆ ಪಾಪ, ಇನ್ನೂ ತಿಳುವಳಿಕೆ ಬರಬೇಕು. ನಾನು ಹೇಳಿದ್ನಾ ಸೂಟ್ ಕೇಸ್ ತಗೊಂಡು ನಮ್ಮದಲ್ಲಿ ಸೀಟ್ ಕೊಡ್ತಾರೆ ಅಂತೇಳಿ? ಅದು ಯಾವ ಸಿದ್ಧಾಂತ ಅಂತ ಕೇಳಬೇಕು. ಇವತ್ತು ನನ್ನ ಜೊತೆ ಮುಸ್ಲಿಮಾನರು, ದಲಿತರು ಎಲ್ಲರೂ ನನ್ನ ಪರ ಇದ್ದಾರೆ. ಅದಕ್ಕೆ ಹೊಟ್ಟೆ ಊರಿಗೆ ಹಂಗೆ ಹೇಳೋದು. ಬಹುಶಃ ಅವ್ರು ಈಗ ಮುಸ್ಲಿಮಾನರ ಮನೆಗೆ ಈಗ ಹೋಗ್ತಾವ್ರೆ. ನನ್ನ ಜೀವನ ಬದುಕು ಅವ್ರ ಜೊತೆನಲ್ಲೇ ಇರ್ತಕ್ಕಂಥ, ದಲಿತರು ಮುಸ್ಲಿಮಾನರ ಜೊತೆಲೇ ನಾನು ಇರ್ತಕ್ಕಂಥ.
ಒಂದು ಎರಡು ಪಕ್ಷಗಳು ಇವತ್ತು ಕೂತ್ಕೊಂಡು ಹೋರಾಟ ಮಾಡ್ತಿದೆ ಒಂದು ಕಡೆ. ನಾವು ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಒಂದೇ ಒಂದು ಟೀಕೆಗೆ ಅವಕಾಶ ಕೊಡದೇ ಇರೋ ರೀತಿಲಿ ಹೋರಾಟ ಮಾಡಿ ಕೇವಲ ಅಭಿವೃದ್ಧಿ ಮತ್ತೆ ಜನರ ಸೇವೆಗಾಗಿ ನಾವೇನ್ ಮಾಡ್ಬೇಕು ಅಂತ ಮಾತಾಡ್ತಿದ್ದಾರೆ ಹೊರತು ಯಾವುದೇ ರೀತಿ ನಾವು ಇಲ್ಲಿ ಟೀಕೆ ಬಗ್ಗೆ ಮಾತಾಡ್ತಿಲ್ಲ. ಈ ಸಂಸ್ಕೃತಿನ ಜನ ಒಪ್ಬೇಕಾಗತ್ತೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಒಂದ್ ಯಾವುದೇ ಪಕ್ಷ ಇರಲಿ ಅದಕ್ಕೆ ಆದಂತ ಸಿದ್ಧಾಂತ ಬದ್ಧತೆ, ಯಾವುದೇ ಒಬ್ಬ ವ್ಯಕ್ತಿ ಇರಲಿ ರಾಜಕೀಯದಲ್ಲಿ ಅವ್ರಿಗೆ ಆದಂತ ಸಿದ್ಧಾಂತ ಬದ್ಧತೆ ಎರಡು ಇಟ್ಕೊಂಡು ಅಳವಡಿಸ್ಕೊಂಡು ನಾವು ರಾಜಕಾರಣ ಮಾಡ್ಬೇಕಾಗತ್ತೆ. ನಮ್ದೇ ಒಂದ್ ಸಿದ್ಧಾಂತ ಇರುತ್ತೆ, ಇಲ್ಲ ಕಾಂಗ್ರೆಸ್ನ ಒಂದ್ ಸಿದ್ಧಾಂತ ಇರುತ್ತೆ. ಆದ್ರೆ ಇವತ್ತು ನನ್ನ ಅನಿಸಿಕೆ ಪ್ರಕಾರ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಒಂದೇ ಸಿದ್ಧಾಂತ, ಅದು ಜಾತ್ಯತೀತ ಸಿದ್ಧಾಂತ. ಇವತ್ತು ಇವತ್ತು ಜಾತ್ಯತೀತ ವಿರುದ್ಧ ಕೋಮುವಾದಿ ಸಿದ್ಧಾಂತದ ಒಂದು ಯುದ್ಧ ನಡೀತಾ ಇದೆ ಇಡೀ ನಮ್ಮ ದೇಶದಲ್ಲಿ. ಇವತ್ತು ದೇಶದಲ್ಲಿ ನಾವು ನೋಡಬೇಕಾಗತ್ತೆ, ಕೇವಲ ಇದು ಯಾವುದೋ ವಿಧಾನಸಭಾ ಚುನಾವಣೆ ಆದ್ರೆ ರಾಜ್ಯದ ಒಂದು ವ್ಯಾಪ್ತಿಯಲ್ಲಿ ನಾವು ಮಾತಾಡಬೇಕಾಗುತ್ತೆ.